ಗುಂಡುಪೇಟೆ ತಾಲೂಕಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣಾ ಸಮಿತಿ ವತಿಯಿಂದ ಭೀಮೋತ್ಸವ ಕಾರ್ಯಕ್ರಮದ ಕರಪತ್ರ ಮತ್ತು ಪೋಸ್ಟರ್ ಬಿಡುಗಡೆ ಕಾರ್ಯವನ್ನು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಮಾಜಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್ ಜೊತೆಗೂಡಿ ನೂರಾರು ಜನರ ಸಮ್ಮುಖದಲ್ಲಿ ಕರಪತ್ರ ಪೋಸ್ಟರ್ಗಳನ್ನು ಲೋಕಾರ್ಪಣೆ ಮಾಡಲಾಗಿದೆ ನಂತರ ಮಾತನಾಡಿದ ಡಾಕ್ಟರ್ ನವೀನ್ ಮೌರ್ಯ ಅಂಬೇಡ್ಕರ್ ಅವರು ಒಂದು ವರ್ಗಕ್ಕೆ ಸೀಮಿತವಲ್ಲ ಸರ್ವರಿಗೂ ಸಮಪಾಲು ಸಮಬಾಳನ್ನ ನೀಡಿದ್ದಾರೆ ಜಾತ್ಯಾತೀತ ಪಕ್ಷಾತೀತವಾಗಿ ಸರ್ವ ಜನರನ್ನು ಸೇರಿಸಿ ಆಚರಣೆ ಮಾಡುತ್ತಿರುವುದು ಸಂತಸದ ವಿಚಾರ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿಯನ್ನ ಮಾಡಿದರು ಇನ್ನು ಮಾಜಿ ಶಾಸಕ ನಿರಂಜನ್ ಕುಮಾರ್ ಇಪ್ಪತ್ತಾರಕ್ಕೆ ನಡೆಯುವ ಭೀಮೋತ್ಸವ ಕಾರ್ಯಕ್ರಮದಲ್ಲಿ ಮೂವತ್ತು ವರ್ಷಗಳ ನಂತರ ಆನೆ ಮೇಲೆ ಭೀಮನ ಮೆರವಣಿಗೆಯನ್ನ ಮಾಡುತ್ತಿರುವುದು ಸಂತಸದ ವಿಚಾರ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸುವಂತೆ ಮನವಿಯನ್ನ ಮಾಡಿದ್ರು ವಿಶ್ವರತ್ನ ಪ್ರಜಾಪ್ರಭುತ್ವ ಪಿತಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಮೇ ಇಪ್ಪತ್ತಾರನೇ ತಾರೀಕು ಸೋಮವಾರ ಅದ್ದೂರಿ ಭೀಮೋತ್ಸವ ಕಾರ್ಯಕ್ರಮವನ್ನು ಹೊಂದಿಕೊಂಡಿದ್ವಿ ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ಶಾಸಕರಾದಂಥ ಎಚ್ ಎಸ್ ಗಣೇಶ್ ಪ್ರಸಾದ್ರವರು ಮತ್ತು ಆನೆಗೆ ಪುಷ್ಪಾರ್ಚನೆಯನ್ನು ರಾಜ ರಾಜವಂಶಸ್ಥರಾದಂಥ ಮತ್ತು ಸಂಸದ ಸಂಸದರಾದಂಥ ಯದುವೀರವರು ಮಾಜಿ ಶಾಸಕರಾದ ನಿರಂಜನ್ ಕುಮಾರ್ ಅವರು ನಮ್ಮ ಸಂಸದರಾದ ಸುನಿಲ್ ಬೋಸ್ ಅವರು ಮತ್ತು ನಮ್ಮ ನಂಜನಗೂಡು ಶಾಸಕರಾದಂಥ ದರ್ಶನ್ ಧ್ರುವ ಅವರು ಮುಖಂಡರಾದಂಥ ಧೀರಥ ಪ್ರಸಾದ್ ಅವರು ಎಲ್ಲ ಒಂದು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಈ ಬಾರಿ ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣಾ ಸಮಿತಿಯಿಂದ ಆಚರಣೆ ಮಾಡ್ತಿದ್ವಿ ಈ ಬಾರಿ ವಿಶೇಷ ಏನಂದ್ರೆ ಆಣೆಯ ಮೆರವಣಿಗೆ ಇರುತ್ತೆ ಮತ್ತು ವಿವಿಧ ಕಲಾ ತಂಡಗಳ ಮೆರುಗು ಬಾಬಾ ಸಾಹೇಬ್ ಜಯಂತಿಗಿರುತ್ತೆ ಮತ್ತು ನೂರಾರು ಪುಟಾಣಿ ಮಕ್ಕಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೇಷಧಾರಿಯಾಗಿ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಮತ್ತು ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಸಮಾಜದ ಎಲ್ಲ ಸಮಾಜದ ಬಂಧುಗಳು ಬಾಬಾ ಅವರ ಅನ್ವಯಗಳು ವಿವಿಧ ಸಂಘಟನೆಗಳ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಪೋಸ್ಟ್ರು ಮತ್ತು ಕರಪತ್ರ ಮತ್ತು ಆಹ್ವಾನ ಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದಂಥ ಗಣೇಶ್ ಪ್ರಸಾದ್ರವರು ಮತ್ತು ಮಾಜಿ ಶಾಸಕರಾದಂಥ ಸಿ ಎಸ್ ಕುಮಾರ್ ಅವರ ನೇತೃತ್ವದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ವಿ ಸುಮಾರು ಐನೂರಕ್ಕೂ ಹೆಚ್ಚು ಸಮುದಾಯದ ಎಲ್ಲ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಸಾಕ್ಷಿ ಅವರೆಲ್ಲರಿಗೂ ಒಂದು ಭೀಮಾ ವಂದನೆಗಳನ್ನ ಸಲ್ಲಿಸ್ತಾ ಏನಿವತ್ತು ಸಮಸ್ತ ಗುಂಡ್ಲುಪೇಟೆ ನಾಗರಿಕ ಬಂಧುಗಳು ಎಲ್ಲ ಪಕ್ಷದ ಎಲ್ಲ ಜಾತಿಯ ಎಲ್ಲ ಧರ್ಮದ ಮುಖಂಡರುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ಬಂದು ಭಾಗವಹಿಸಿ ಭೀಮೋತ್ಸವವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ನಾನು ಮಾಡ್ಕೊತೀನಿ ಜೈ ಭೀಮ್ ಜೈ ಭಾ